ಇವತ್ತು ಎಲ್ಲರೂ ನಮ್ಮ ರಿಪೋರ್ಟರ್ಸ್ ಇಂದ ಹಿಡಿದು ಎಲ್ಲ social media bloggers and plus our Janasena ಕಾರ್ಯಕರ್ತರ್ಸ್ as well as ನಮ್ಮ OB federation president ಎಂಜಿರಪ್ಪ ಅವರು, ಹಾಗೆ ನಮ್ಮ ಚಿರಂಜೀವಿ ಫ್ಯಾನ್ಸ್ ಅಸೋಸಿಯೇಷನ್ ನರೇಂದ್ರ ಅವರು, ನಾಗೇಂದ್ರ ಅವರು ಅಂಡ್ ಉಮೇಶ್ ಅವರು ಬಂದಿದ್ದಾರೆ, along with a lot of Pawan Kalyan fans. Lakshman ಅವರು ಬಂದಿದ್ದಾರೆ, ಸೊ ಚಂದ್ರಶೇಖರ್ ಅವರು ಬಂದಿದ್ದಾರೆ, ಸೀನಿಯರ್ ಲೀಡರ್. ಸೊ ಎಲ್ಲರೂ ಬಂದು ಈ ಮೂವಿನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. It is a super duper hit. It is one of the best movies of Pawan Kalyan. ಈ ಮೂವಿ ತುಂಬಾ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. It is about our rich Indian history. ನಮ್ಮ ಇಂಡಿಯಾದಿಂದ ಯಾವ್ದ್ಯಾವ್ದು ಬೇರೆ ಬೇರೆ ದೇಶಕ್ಕೆ ಕದ್ದು ನಮ್ಮ ಆಸ್ತಿಗಳೆಲ್ಲ ತಗೊಂಡು ಹೋಗಿದ್ದಾರೆ. ಸೊ ಈ ತರ ಒಂದು ಮೂವಿ ನಮ್ ಹಿಸ್ಟ್ರಿ ಬುಕ್ ಅಲ್ಲೂ ಇಲ್ಲ. So I really recommend all the students, institution heads and all family members, youngsters, children, everybody to come and watch this movie. Why? Because this movie teaches us about the lost treasures of India. And so ಸನಾತನ ಧರ್ಮಕ್ಕೆ ಒಬ್ಬ ರಕ್ಷಕ ತರ ಪವನ್ ಕಲ್ಯಾಣ್ ಸರ್ನ ತೋರಿಸಿದ್ದಾರೆ. ಸೊ ನಮ್ಮ ಹಿಂದೂ ಟೆಂಪಲ್ಸ್ನೆಲ್ಲ ಒಂದ್ ಕಾಲದಲ್ಲಿ, ಪೂರ್ವಿಕ ಕಾಲದಲ್ಲಿ ಎಲ್ಲ ನಾಶನ ಮಾಡ್ಕೊಂಡ್ ಬಂದ್ರು. ಸೊ ಇದನ್ Aurangzeb and lot of Mughal empire you can call it. So a lot of other national leaders have come and destroyed most of the Indian culture and heritage and have also ತುಂಬಾ ನಮ್ದು ಕದ್ದು ಹೋಗಿದ್ದಾರೆ. So this movie is all about ನಮ್ಮ ಸನಾತನ ಧರ್ಮ ರಕ್ಷಣೆ ಮಾಡಬೇಕು ಅಂತ ಒಂದು ಜ್ಞಾನ ನಮ್ಮ ಪವನ್ ಕಲ್ಯಾಣ್ ಗಾರು ಒಂದು ಬ್ಯೂಟಿಫುಲ್ ಮೂವಿಯಲ್ಲಿ ಕ್ಯೂರೇಟ್ ಮಾಡಿ ತೋರಿಸಿದ್ದಾರೆ. ನೀವು ಎಲ್ಲರೂ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ಅದೇ ತರ ನಮ್ಮ ಸನಾತನ ಧರ್ಮ ನ ನಿಲ್ಲಿಸ್ಬೇಕು ನಮ್ಮ ಭಾರತ ದೇಶದಲ್ಲಿ ಅಂತ ನಾನು ಹಾರ್ಟ್ಫುಲಿ I am
ಅಂದ್ರೆ ಈ ಫಿಲಂ ಮೂಲಕ
ಹೌದು ಸರ್, ಹೌದು. So I am really proud of our Pawan Kalyan for creating such a historical fiction. ಈ ಫಿಕ್ಷನ್ ಅಲ್ಲಿ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ನಮ್ಮ ಭಾರತ್ಕೋಸ್ಕರ ಎಷ್ಟು ಜನ ಹೋರಾಡಿದ್ದಾರೆ. ಹಂಗೆ ನಮ್ದ್ರಲ್ಲಿ ಎಷ್ಟು ತಗೊಂಡ್ ಹೋಗಿ ಬೇರೆ ದೇಶಕ್ಕೆ ಅವರು ಉದ್ಯಮ ಆಗಕ್ಕೆ ನಮ್ ಆಸ್ತಿ ತಗೊಂಡೋಗಿ ಅವರು ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ನೀಟಾಗಿ ಒಂದು ಡೈರೆಕ್ಟಿವ್ ಮೋಡ್ ಅಲ್ಲಿ ಪವನ್ ಕಲ್ಯಾಣ್ ಗಾರು ತಗೊಂಡು ಹೋಗಿದ್ದಾರೆ. ಸೊ
ಧನ್ಯವಾದಗಳನ್ನು ಹೇಳ್ತೇವೆ.
ಇತಿಹಾಸದಲ್ಲಿ ಇಡೀ ದೇಶದಲ್ಲಿ ಹಿಂದೂ ಧರ್ಮ ಉಳಿಬೇಕು, ಬೆಳೆಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಪವನ್ ಕಲ್ಯಾಣ್ರವರು ಅದ್ಭುತವಾಗಿ ಈ ಸಿನಿಮಾದಲ್ಲಿ ಆಕ್ಟಿಂಗನ್ನು ಮಾಡಿದ್ದಾರೆ. ಎಲ್ಲ ಮಕ್ಕಳು ಇಡೀ ದೇಶದಾದ್ಯಂತ ಎಲ್ಲ ಶಾಲಾ ಮಕ್ಕಳು, ಎಲ್ಲ ಕಾಲೇಜ್ ಹುಡುಗರು ಮತ್ತು ಹಿಂದೂ ಧರ್ಮವನ್ನು ಅರಿಬೇಕಾದ್ರೆ ಈ ಒಂದು ಚಲನಚಿತ್ರವನ್ನು ನೋಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಚಿರಂಜೀವಿ ಸಂಘದ ಅಧ್ಯಕ್ಷರು ನಾಗೇಂದ್ರ ಅವರಿದ್ದಾರೆ, ನಮ್ಮ ಆದಿಕೇಶಲ್ ಅವರ ಮೊಮ್ಮಗಳು ಮತ್ತು ಚೈತನ್ಯ ಟ್ರಸ್ಟ್ ಅಧ್ಯಕ್ಷರು ಚೈತನ್ಯ ಮೇಡಮ್ ಇದ್ದಾರೆ, ಮತ್ತು ಅಂಬಿಕಾ ಅವರಿದ್ದಾರೆ, ಮತ್ತು ನಮ್ಮ ಧನಶೇಖರ್ ಅವರಿದ್ದಾರೆ, ನ್ಯಾಷನಲ್ ಲೀಡರ್, ಮತ್ತು ಪವನ್ ಕಲ್ಯಾಣ್ ಅಭಿಮಾನಿಗಳು. ಇವತ್ತೇನಾದ್ರೂ ಒಂದು ಇತಿಹಾಸ ನಿರ್ಮಾಣ ಆಗಿದೆ ಅಂದರೆ ಅದು ಚೈತನ್ಯ ಮೇಡಮಿಂದ, ಜನಸೇನಾ ಪಾರ್ಟಿಯಿಂದ. ಇವತ್ತು ಏನು ಆಯೋಜನೆ ಮಾಡಿದ್ದಾರೆ, ಭಗವಂತ ಅವರಿಗೆಲ್ಲ ಒಳ್ಳೇದು ಮಾಡಲಿ. ಮತ್ತು ಈ ಚಲನಚಿತ್ರವನ್ನು ಎಲ್ಲ ನೋಡಬೇಕು, ಎಲ್ಲ ವಯಸ್ಸು ಚಿಕ್ಕ ಹುಡುಗರಿಂದ ದೊಡ್ಡೋರ್ವರೆಗೂ. ಈ
ನಮ್ಮ ಹಿಂದೂ ಸನಾತನ ಧರ್ಮ ವಿಚಾರವಾಗಿ ಪ್ರತಿಯೊಬ್ಬರಿಗೂ ಉಚಿತವಾಗಿ ಟಿಕೆಟ್ಗಳನ್ನು ಕೊಟ್ಟು ಶೋ ನೋಡ್ಸೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಚೈತನ್ಯ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ರವರು ಡೆಪ್ಯೂಟಿ CM ಆಗಿ ಆಂಧ್ರ ಪ್ರದೇಶವನ್ನು ಆಳ್ತಿದ್ದಾರೆ. ಹಾಗೆ ಈ ಚಿತ್ರದಲ್ಲಿ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಏನು ಮೊಘಲರ ಆಳ್ವಿಕೆ ಯಾವ ಥರ ದಬ್ಬಾಳಿಕೆ ಮಾಡ್ತಿದ್ರು ನಮ್ಮ ಹಿಂದೂಗಳ ದೇವಸ್ಥಾನಗಳ ಮೇಲೆ ಆಗಲಿ, ನಮ್ಮ ಹಿಂದೂಗಳ ಮೇಲೆ ಆಗಲಿ, ಸಾಕಷ್ಟು ದಬ್ಬಾಳಿಕೆ ದೌರ್ಜನ್ಯಗಳನ್ನು ಮಾಡಿರೋದು ಚಿತ್ರದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ಭಾರತೀಯರು ಈ ಸಿನಿಮಾ ನೋಡ್ತಾ ಇದ್ರೆ ನಿಜವಾಗ್ಲೂ ರಕ್ತ ಕುದಿಯುತ್ತೆ ಎಂಥ ಭಾರತೀಯರಿಗೂ, ಅಷ್ಟೊಂದು ದೌರ್ಜನ್ಯವಾಗಿ ನಡ್ಕೊಂಡಿದ್ದಾರೆ ಆಗಿನ ಕಾಲದಲ್ಲಿ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯರು ಸಿನಿಮಾ ನೋಡ್ಬೇಕಂತ ನಮ್ಮ ಅನಿಸಿಕೆ. ಈ ಸರ್ಕಾರನೂ ಕೂಡ ಈ ಸಿನಿಮಾಕ್ಕೆ ಏನು ಟ್ಯಾಕ್ಸ್ ಫ್ರೀ ಕೊಡಬೇಕಾಗಿ, ಹಾಗೆ ಪ್ರತಿಯೊಬ್ಬರು ನಮ್ಮ ಕನ್ನಡಿಗರಾಗಿ.
ಒಂದೆಲ್ಲ ಈ ಒಂದು ಸಿನಿಮಾ ನೋಡಲು ಎಲ್ಲ ಅವ್ರ ಕೈಯಿಂದ ಒಂದು ಆರ್ಥಿಕವಾಗಿ ಟಿಕೆಟ್ ಕೊಡಿಸಿ ಈ ಚಲನಚಿತ್ರವನ್ನು ನೋಡಲು ಅವಕಾಶ ಕೊಟ್ಟಿದ್ದಾರೆ. ಇದೊಂದು ಚಾರಿತ್ರಿಕವಾದ ಚಿತ್ರ. ಇದು ಸನಾತನ ಧರ್ಮನ ರಕ್ಷಣೆ ಮಾಡಬೇಕು. ನಮ್ಮ ಇಂಡಿಯಾ ಸಂಪತ್ಭರಿತ ದೇಶ. ಸುಮಾರು ರಾಜರು ಕೊಳ್ಳೆ ಹೊಡ್ಕೊಂಡೋದ್ರೂ ಇಲ್ಲಿ ಇನ್ನೂ ಸಂಪತ್ತಿದೆ. ಅಂದರೆ ಎಷ್ಟೆಷ್ಟು ಕೋಟಿಗಳು.
దేవినేని యశ్వంత్, చిత్తూరు జిల్లా జనసేన పార్టీ కార్యదర్శిని. ఈరోజు మా పవన్ కళ్యాణ్ గారు నటించిన Harihara Veeramallu grand success India wide చూస్తున్నాం. ఈ చిత్రం భారతదేశ చరిత్ర, ప్రతి ఒక్క భారతీయుడు తెలుసుకోవాల్సిన చరిత్ర కాబట్టి ప్రతి ఒక్కరు కూడా ఈ సినిమాను ఆదరిస్తున్నారు. పవన్ కళ్యాణ్ గారు దేశవ్యాప్తంగా కర్ణాటకలోనే కాదు ప్రతి రాష్ట్రంలో ఫ్యాన్స్ అధిక మొత్తంలో ఉన్నారు. ఈ సినిమా ఇంతటి భారీ విజయాన్ని చేకూర్చిన ఇంకా కూడా ఈ సినిమా మంచిగా ఆడాలి. ప్రతి ఒక్క భారతీయుడు ఈ సినిమాని చూడాలి. ఇది మన పురాతన చరిత్ర కాబట్టి ప్రతి ఒక్కరు దీన్ని తెలుసుకోవాలని కోరుకుంటూ ఆల్ the best Pawan Kalyan గారు. జై జనసేన, జై పవన్ కళ్యాణ్, జై హింద్.
నెక్స్ట్ సీఎం అయిండారు కావాలని చెప్పి ఈ ఆంధ్రప్రదేశంలో కావాలని నా కోరిక. ఇది వాళ్ళు బాగా నటించిండే దానికి అందరికీ సంతోషమైంది. ఇదే నేను కోరుతా ఉండేది అంటే ఇదే అందరూ బాగా.
ಇದು super duper jubilee, diamond jubilee ಆಗಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಇದು ಮೊಘಲರು ಯಾವ ಥರ ಅಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಔರಂಗಜೇಬು ಆ ಥರ ಮಾಡ್ತಾ ಇದ್ರು. ಅವರು ಬರೀ ಒಳ್ಳೆದೇ ತೋರಿಸಿದ್ದಾರೆ. ಬುಕ್ ಪಾಠ್ಯ ಬುಕ್ಕಲ್ಲೇ ಆಗಲಿ, ಎಲ್ಲರೂ ಆಗಲಿ, ಇವರು ಒಂದು ಅವರು ಹಿಂಸಾಕಾಂಡನ್ನು ಎಲ್ಲೂ ತೋರಿಸಿಲ್ಲ. ಅಂಥ ಕಿರಾತಕ ಔರಂಗಜೇಬು ಅಂತಲೂ ಈ ಪಿಕ್ಚರ್ ಮುಖಾಂತರ ನಾವೆಲ್ಲ ನೋಡ್ತಾ ಇದ್ದೀವಿ. ಇದೇ ಪಿಕ್ಚರು ಇವರು ಬರೀ ಪಿಕ್ಚರ್ನಲ್ಲೇ ಅಲ್ಲ, ರಿಯಲ್ ಆಗಿಯೂ ಕೂಡ ನಮ್ಮ ಹಿಂದೂ ದೇಶದಲ್ಲಿ ಸನಾತನ ಧರ್ಮ ಉಳಿಸೋದಕ್ಕೋಸ್ಕರ ಅವರು ಪ್ರಯತ್ನ ಪಡ್ತಾನೆ ಇದ್ದಾರೆ. ಇವಾಗ DCM ಆಗಿ ಅವರು ನೆರವೇರಿಸ್ತಾ ಇದ್ದಾರೆ. ಇನ್ನು CM ಆಗಬೇಕು. ಇವರು ಕೆಲಸಗಳು ಇನ್ನು ಅಲ್ಲಲ್ಲ ಆ ಥರ ಉದ್ದ ವಿಸ್ತಾರವಾಗಲಿ ಅಂತೇಳಿ ನಾನು ಕೋರ್ತಾ ಇದ್ದೀನಿ. ಜೈ ಪವನ್ ಕಲ್ಯಾಣ್, ಜೈ ಕರ್ನಾಟಕ ಮಾತೆ.